ನೋಡಿ ಅವರ ಮನಸ್ಸಿಗೆ ಘಾಸಿಯಾಗಿದ್ದರೆ ಅವರಿಗೆ ಆ ರೀತಿ ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ ಅಂತ ಹೇಳಿ ಖಚಿತವಾಗಿ ಅನಿಸಿದರೆ ಅವರು ನ್ಯಾಯವನ್ನು ಕೇಳೋದ್ರಲ್ಲಿ ಅಥವಾ ಯಾರನ್ನೋ ಭೇಟಿ ಆಗೋದರಲ್ಲಿ ನಾನು ತಪ್ಪಿದೆ ಅಂತ ಹೇಳಲ್ಲ ಆದರೆ ಅವರು ಕೂಡ ಸದನದ ಒಬ್ಬ ಸದಸ್ಯಾಗಿ ಸದನದ ವ್ಯಾಪ್ತಿನಲ್ಲಿ ನಡೆಯುವಂತಹ ಏನೇ ಘಟನೆಗಳಿಗೂ ಘಟನೆಗಳ ವಿಚಾರದಲ್ಲಿ ನ್ಯಾಯವನ್ನು ಕೇಳಬೇಕಾದ್ರು ಸ್ಪೀಕರ್ ಅನ್ನೋದನ್ನು ಎಲ್ಲರೂ ಅರಿತುಕೊಂಡ್ರೆ ಒಳ್ಳೆಯದು ಧರ್ಮಸ್ಥಳಕ್ಕೆ ಬನ್ನಿ ಪ್ರಮಾಣ ಮಾಡೋಣ ಅಂತ ಸವಾಲಾಗುವಂಥ ಕೆಲಸವನ್ನು ನಾನು ಈ ಆಣೆ ಪ್ರಮಾಣದ ಬಗ್ಗೆ ಈ ರಾಜಕಾರಣಿಗಳ ಬಗ್ಗೆ ನಾನು ಕಾಮೆಂಟೇ ಮಾಡೋಕ್ಕೋಗಲ್ಲ ಯಾಕೆ ಅಂತೇಳಿ ಹೇಳಿದರೆ ಈ ಥರ ಪ್ರಮಾಣ ಮಾಡೋದು ಆ ನಂತರ ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅನ್ನೋದು ಯಾವನು ಬಿಚ್ಚಿಡಲ್ಲ ಏನಿಲ್ಲ ಏ ನಿಂದು ಹೊರಗಡೆ ಆಗ್ತೀನಿ ಅಂತ ಹೇಳ್ತಾರೆ ಈ ರಾಜಕಾರಣಿಗಳನ್ನ ಜನ ನೋಡಿಬಿಟ್ಟಿದ್ದಾರೆ ನಾನು ಇಂಥ ವಿಚಾರಗಳಿಗೆ ಬಗ್ಗೆ ಕಾಮೆಂಟ್ ಅಲ್ಲ ಇವತ್ತು ಜನಕ್ಕೆ ಗೊತ್ತಾಗೋಗ್ಬಿಟ್ಟಿದೆ ಯಾರ್ಯಾರ ಯೋಗ್ಯತೆ ಏನು ಅಂತೇಳಿ ಹೇಳ್ಬಿಟ್ಟು